ಅದ್ಕಮ್ಮ ಅದ್ಕಮ್ಮ ಏನ್ ಮಾಡಾಕತ್ತಿದ್ದಮ್ಮ ಒಳಗಡೆ?
ಒಳಗಡೆ ಚಪಾತಿ ಹಿಟ್ಟು ನಾದ್ತಾ ಇದ್ನ.
ಹಾ ಹಾ ಅದನ್ನ ತಂದು ಇಲ್ಲಿ ಲಟ್ಟಿಸಿಬಿಟ್ಟೇನ? ನನ್ನ ಹಣಿ ಬಾರಲ್ಲದ ಅವ್ನ್ ನೀನ್ ಕಟ್ಕೊಂಡಲ್ಲ ನಮ್ಮಣ್ಣ, ಅವನ ಹಣಿ ಬಾರದ. ಹೆಂಗಾರ ನಿನ್ನ ಜೋಡಿ ಬಾಳೆ ಮಾಡಾಕತ್ತಾನಂತನ
ಮಾಡಬೇಕಪ್ಪ, ಅನಿವಾರ್ಯ ಐತಲ್ಲ.
ಕಟ್ಕೊಂಡು ತಪ್ಪಿಗೆ ಮತ್ತೆ ಏನ್ ಮಾಡ್ತೀನಿ?
ಹಾ ಮತ್ತೆ
ಡೈವರ್ಸ್ ಕೊಟ್ಟು ಬೇರೆದ್ ಮಾಡ್ಕೊಳಕ್ಕೂ ಭಾಳ ದೊಡ್ಡದ ಕಷ್ಟ ಐತಿ.
ಬಿಡುದ ಇಲ್ಲಲ್ಲ, ಬಿಟ್ರೆ ಮಾಡ್ಕೊಂತಾನ.
ಹಾ ಸರಿ ಇರ್ಲಿಮ್ಮ. ಅಣ್ಣ ಎಲ್ಲಿ ಕಾಣ್ತಾನೆ ಇಲ್ಲ?
ಇಷ್ಟೊತ್ತಿನ ತನಕ ನಿನ್ ದಾರಿನ ನೋಡಿ ಇದೀಗ ಹೊಲಕ್ಕೆ ಹೋದ್ರು ನೋಡು.
ಹೊಲಕ್ಕೋದ್ನಾ?
ಹ್ಮ್
ಯಾಕೆ ಇವತ್ತು ಈ ದರಿದ್ರ ಮತ್ತೆ ಮನೆಗೆ ಬರ್ತಾನೆ, ದುಡ್ಡು ಕೇಳ್ತಾನೆ ಅಂತ ಹೋಗಿರ್ಬೋದಲ್ಲ.
ಯಾಕಪ್ಪ ಹಿಂಗ್ಯಾಕೆ ಮಾತಾಡಕ್ ಕುಂತಿ? ನಿಮ್ಮ ಅಣ್ಣಗ ನೀನಂದ್ರೆ ಎಷ್ಟು ಪ್ರೀತಿ, ಭೂಮಿ ತಾಯಿ ಅಂದ್ರು ಅಷ್ಟ ಪ್ರೀತಿ ನಿಮ್ಮ ಅಣ್ಣಗ.
ನಿಜಮ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂಬ ಹಿರಿಯರ ನಾಣ್ಣುಡಿಯಂತೆ ನಮ್ಮಣ್ಣನಂತ ರೈತ ಭೂತಾಯಿಯ ಮಡಿಲಲ್ಲಿ ದುಡಿದಾಗಲೇ ಎಲ್ಲ ಜೀವರಾಶಿಗಳಿಗೂ ಅನ್ನ ಸಿಗತ್ತೆ. ಹಾ, ಅದಕ್ಕೆ ನೆನ್ಸೋಶ ಅಣ್ಣ ಬಂದ ಬಿಟ್ಟ ನೋಡು.
ತಮ್ಮ ಯಾವಾಗ ಬಂದೆ ಬೆಂಗಳೂರಿನಿಂದ?
ಬೆಂಗಳೂರಿಂದ ಈಗ ತಾನೇ ಬಂದೆ ಅಣ್ಣ. ಬಂದು ನಿನ್ನ ಕೇಳೋಷ್ಟ್ರಲ್ಲಿ ಆ, ಹೊಲಕ್ಕೆ ಹೋಗಿದ್ದಾನೆ ಅಂತ ಹೇಳಿದ್ಲು. ಆ ಅಣ್ಣ, ನಾನು ಇವತ್ತಿನಿಂದ ಓದೋದನ್ನ ನಿಲ್ಲಿಸ್ಬಿಡ್ತೀನಿ ಅಣ್ಣ.
ಯಾಕೋ?
ನಿನ್ನ ಹಾಗೂ ಅತ್ತಿಗೆ ಪ್ರತಿಶ್ರಮವಾಗಿ ಇಡೀ ಯೂನಿವರ್ಸಿಟಿಗೆ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾದೆ. ಆದ್ರೆ
ಆದರೆ
ಮುಂದಿನ ಶಿಕ್ಷಣ ಮುಗಿಸಲು ನನಗೆ ಐದು ಲಕ್ಷ ಹಣ ಬೇಕಣ್ಣ.
ಐದು ಲಕ್ಷ ಈಗಿರೋ ನಮ್ಮ ಪರಿಸ್ಥಿತಿಯಲ್ಲಿ ಒಂದು ಕಾಸು ಕೂಡ ಹತ್ರ ಇಲ್ಲ. ಇನ್ನು ಐದು ಲಕ್ಷ ನನ್ನ ತಮ್ಮನಿಗೆ ಎಲ್ಲಿಂದ ತರು? ಇಲ್ಲ ಅಂತ ಹೇಳಿದ್ರೆ ನನ್ನ ತಮ್ಮ ನೊಂದ್ಕೋತಾನೆ. ಹಾ ತಮ್ಮ, ಎಷ್ಟಂತ ಹೇಳಿದೆ ನೀನು?
ಐದು ಲಕ್ಷ ಅಣ್ಣ?
ಬರೀ ಐದು ಲಕ್ಷ ತಾನೆ.
ಅಣ್ಣ, ಮಧ್ಯಾಹ್ನದ ಹೊತ್ತನ್ಯಾಗ ಹೊಟ್ಟೆ ತುಂಬ ಊಟ ಮಾಡಿದ್ರ ರಾತ್ರಿ ಉಪವಾಸ ಮನ್ಕೊಳ್ಳೋ ಮನೆತನ ನಮ್ದು. ಸರ್ಕಾರ ಕೊಡುವ ರೇಷನ್ ಅಕ್ಕಿಗೆ ಪಾಳೆ ಹಚ್ಚಿ ತಿನ್ನೋರು ನಾವು. ಅಂತದ್ರಾಗ ಐದು ಲಕ್ಷ ಹಣ ತಂದು ಕೊಡ್ತೀನಿ ಅಂತೀಯಲ್ಲ, ಎಲ್ಲಿಂದ ತರ್ತೀನಿ ನಾ? ಎಲ್ಲಿಂದ ತರ್ತೀನಿ?
ನೋಡಪ್ಪ, ನನ್ನ ತಾಯಿ ಕಣ್ಣು ಮುಚ್ಚುವಾಗ ನನ್ನ ತಮ್ಮನಿಗೆ ಯಾವ ರೀತಿ ರೀತಿಯಾದ ಕಷ್ಟ ಬರದಂಗೆ ಸಾಕ್ತೀನಿ, ನನ್ನ ಹಂಗ ಅವನ ರೈತನ ಮಾಡ್ದ ದೊಡ್ಡ ಸಾಹೇಬನಾಗಿ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಅದಕ್ಕಾಗಿ ಹಣ ಎಲ್ಲಿಂದ ತರ್ತಿ, ಏನು ಮಾಡ್ತಿ ಅಂತ ನೀ ಯಾವತ್ತು ಯೋಚನೆ ಮಾಡ್ದ.
ನೀನು ಇಟ್ಟಿರೋ ಗುರಿಯನ್ನು ಮುಟ್ಟೋದಕ್ಕೆ ಹೊಂಚಾಕು. ಹಣದ ವ್ಯವಸ್ಥಾನ ನಾನು ಮಾಡ್ತೀನಿ.
ಅಣ್ಣ, ನೀನು ನಾ ಕೇಳಿದಷ್ಟು ಹಣ ಕೊಟ್ಟಿದ್ದಿ ನಿಜ ಆದ್ರೆ ನೀ ಕಂಡ ಲಾಯರ್ ಕನಸನ್ನ ಈಡೇರಿಸ್ತೀನಿ. ಈ ಊರಾಗ ಒಬ್ಬ ಲಾಯರ್ ಆಗಿ ಮೆರೆದು ನಿನ್ನ ಅತ್ತಿಗೆನ ಒಂದು ದಿನ ಕಾರು ಹೊಸಾದ ತಂದ ಆ ಕಾರ್ನ ಕುಂಡ್ರಿಸಿ ಊರೆಲ್ಲ ಮೆರೆಸಿಬಿಡ್ತೀನಿ ನಾನು.
ನಿನ್ನ ಅಣ್ಣ ಅತ್ತಿಗೆ ಇದಕ್ಕಿಂತ ಸಂತೋಷದ ಸುದ್ದಿ ಇನ್ನೇನಿದೆ ಅಲ್ವಾ ಸಾವಿತ್ರಿ?
ಅದಕ್ಕಮ್ಮ ಬಾಯ್. ಈಗ ನಿನಗೊಂದು ವಿಷಯ ಹೇಳ್ತೀನಿ, ಅಣ್ಣನ ಹತ್ರ ಹೇಳ್ಬಾರ್ದು, ನಾನು ಹೋದ್ಮೇಲೆ ಹೇಳ್ಬೇಕು. ಹಾ, ನಾನು ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ.
ನೀನು ಪ್ರೀತಿ ಮಾಡಕುಂತೀಯ?
ಹ್ಮ್ ಹುಡುಗಿ ಯಾರು ಗೊತ್ತಾ?
ಹ್ಮ್,
ಈ ಊರು ಅಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡನ ತಂಗಿ ಶಿಲ್ಪ.
ಸ್ವಲ್ಪನಾ?
ಹಾ, ಯಾಕಮ್ಮ ಯಾಕೆ ನಿನ್ ಮನ್ಸಿಗೆ ಬೇಜಾರಾಯ್ತಾ? ಬೇಡ ಬಿಡು, ನಿನ್ ಮನ್ಸಿಗೆ ಇಷ್ಟ ಇಲ್ಲ ಅಂದ್ರೆ ನಾನು ಬಿಟ್ಟು ಬಿಡ್ತೀನಿ.
ಬೇಡಪ್ಪ, ಪ್ರೀತಿ ಮಾಡಿದವ್ರನ್ನ ಎಂದೂ ಅಗಲಿಸಬಾರ್ದು. ನಿಮ್ಮ ಅಣ್ಣಗೆ ಹೇಳಿ ನಾನು ಸಮಾಧಾನ ಪಡಿಸುತ್ತೇನೆ.
ಸರಿ, ಹಾಗಾದ್ರೆ ನನ್ನ ಪ್ರೀತಿ ವಿಷಯ ಅಣ್ಣನ ಹತ್ರ ಹೇಳಿ ಅಣ್ಣನ ಒಪ್ಸೋ ಜವಾಬ್ದಾರಿ ನಿಂದು.
ಅಲ್ಲೋ, ನಾ ಏನೋ ಒಪ್ಪಿಸ್ತೀನಿ ಅಂದೆ, ಆದ್ರೆ ಅವ್ರು ನನ್ನ ಮಾತು ಕೇಳ್ಬೇಕಲ್ಲೋ.
ಹ್ಮ್ ಒಳ್ಳೆ ಮೂಡಲ್ಲಿದ್ದಾಗ ಹೇಳಲ್ಲ, ಕೇಳ್ತಾನೆ.
ಅಯ್ಯೋ ಮಾರ, ಮೂಡಿಗೆ ಬರಂಗಿಲ್ಲ ಅದು.
ಬರಸು, ಮತ್ ನೀ ಎದಕ್ಕದಿ?
ತಲಿ ಚಿಟ್ ತಂದು ಹೋಗೈತೆ ನನಗ.
ಪ್ರಯತ್ನ ಮಾಡು.
ಮಾಡಿ ಮಾಡೇ ಸಾಕಾಗೈತಿ ಬಿಡು.
ನೀ ಹಿಂಗ ನಿತ್ರ ಬರಂಗಿಲ್ಲ ಅವ. ಸ್ವಲ್ಪ
ನೋಡು, ಪ್ರಯತ್ನ ಅಂತೂ ಮಾಡ.
ಹ್ಮ್ ನೀ ಹೆಂಗ ನಿಂತಿ ಗೊತ್ತನೋ? ಕಿತ್ತೂರು ಚೆನ್ನೋ ಕೈಯಾಗ ಕಟ್ಗ ಹಿಡ್ದಂಗ ಹಿಂಗ ನಿಂತ ಹೆಂಗ ಮೂಡಿ ಬರ್ತಾನ, ಬಂದಟ್ ಹೊಯ್ಕೋತ ಹೋಗ್ತಾವ.
ಬರ್ಲಿ, ನಿಮ್ಮವ್ರು ಮಾತಾಡಕ್ಕಾರ ಬಿಡ್ರಿ. ಇವತ್ತು ರಾತ್ರಿ ಮನೆಗೆ ಬರ್ತಾರೆ ನಿಮ್ಮ ಅಣ್ಣ, ಬೆನ್ನ ಸವರಿ ಮುದ್ದು ಕೊಟ್ಟು ಮೂಡಿಗೆ ತರಿಸಿ ನಿಮ್ಮಿಬ್ಬರು ಮದುವೆ ವಿಷಯ ಮಾತಾಡ್ತೀನಿ.
ಹಾ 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 ಹಂಗ ಮಾಡು ಮಾಡಿ ಒಟ್ಟು ನನ್ನ ಮದುವೆ ಮಾಡಿಸ್.
ಮದುವೆ ಮಾಡಿಸ್ಬೇಕಲ್ಲ, ಮಾಡ್ಸಂತು.
ಹಾ ಸರಿ, ನಾನು ಅಣ್ಣ ನಾನು ನಾಳೆನೇ ಬೆಂಗಳೂರು ಹೋಗ್ಬೇಕು.
ಆಯ್ತಪ್ಪ, ವ್ಯವಸ್ಥೆ ಮಾಡ್ತೀನಿ.
ಅಲ್ಲರಿ, ನಿಮ್ಮ ತಮ್ಮನಿಗೇನೋ ಹಣ ಕೊಡ್ತೀನಿ ಅಂತ ಮಾತು ಕೊಟ್ಬಿಟ್ರಿ. ಅಷ್ಟೊಂದು ಹಣ ಹೇಗೆ ಸಜ್ಜು ಮಾಡ್ತೀರಾ?
ನನ್ನ ತಮ್ಮ ನೊಂದ್ಕೊಂತಾನಂತ ಖುಷಿಯಲ್ಲಿ ಹೇಳಿಬಿಟ್ಟೆ. ಅದು ಹಣ ಹಣ ಹೇಗೆ ಹೊಂದಿಸೋದು ಅಂತ ಅದೇ ನನಗೆ ಚಿಂತೆ ಆಗೋಗಿದೆ ಸಾವಿತ್ರಿ, ಚಿಂತೆ ಆಗೋಗಿದೆ.
ನೋಡಿ, ನಮಗಾದ್ರೂ ಯಾರಿದ್ದಾರೆ? ಮೈದ್ನಂದ್ರು ಅವನೇ, ಮಗನಂದ್ರು ಅವನೇ. ಅವನಿಗೆ ಸಹಾಯ ಮಾಡದೆ ಮತ್ತೆ ಯಾರಿಗೆ ಸಹಾಯ ಮಾಡ್ಬೇಕು ಹೇಳಿ? ನೋಡಿ, ನಾನೊಂದು ಮಾತು ಕೇಳ್ತೀನಿ, ಇಲ್ಲ ಅಂತ ಮಾತ್ರ ಹೇಳ್ಬಾರ್ದು.
ಕೇಳು, ಅದೇನಂತ ಕೇಳು.
ನಿಮ್ಮನ್ನು ಮದುವೆ ಮಾಡ್ಕೊಂಡು ಬರೋ ಮುನ್ನ ನನ್ನ ತವರು ಮನೆಯವರು ನನಗೆ ಈ ಚಿನ್ನದ ಸರವನ್ನು ಹಾಕಿದ್ದಾರೆ. ಅವನ ಶಿಕ್ಷಣ ಸಲುವಾಗಿ ಈ ಚಿನ್ನದ ಸರವನ್ನು ಮಾರಿಬಿಡಿ ಸ್ವಾಮಿ.
ಸಾವಿತ್ರಿ,
ಇದು ಸಾಲಿಲ್ಲ ಅಂತ ಇಟ್ಕೊಳ್ಳಿ. ನನ್ನ ಹೆಸರೇ ಎರಡು ಎಕರೆ ಭೂಮಿ ಇದೆಯಲ್ಲ, ಅದನ್ನು ಮಾರಿಬಿಡಿ.
ಸಾವಿತ್ರಿ, ಸಾವಿತ್ರಿ,
ಅದು ಸಾಲಿಲ್ಲ ಅಂತ ಇಟ್ಕೊಳ್ಳಿ. ನೀವು ಕಟ್ಟಿದ ಈ ಚಿನ್ನದ ತಾಳಿ ಇದೆಯಲ್ಲ, ಇದನ್ನು ಮಾರಿ.
ಸಾವಿತ್ರಿ.
ನೋಡಿ, ನನಗೆ ಮಾತು ಕೊಟ್ಟಿದ್ದೀರಾ, ಇಲ್ಲ ಅಂತ ಮಾತ್ರ ಹೇಳ್ಬಾರ್ದು.
ಆಯ್ತು, ಮದುವೆಯಾಗಿ ಗಂಡನ ಮನೆಗೆ ಬಂದು ಒಂದೇ ವರ್ಷನೇ ಬೇಗ ಬೇರೆ ಮನೆ ಮಾಡಿ ನಾವಿಬ್ರು ಸುಖವಾಗಿರೋಣ ಅಂತ ಬೇರೆ ಆಗೋ ಈಗಿನ ಕಾಲದಲ್ಲಿ ಮೈದುನ ನನ್ನೇ ಮಗ ಅಂತ ತಿಳ್ಕೊಂಡು ಇಷ್ಟೆಲ್ಲ ತ್ಯಾಗ ಮಾಡ್ತಿದ್ಯಲ್ಲ ಸಾವಿತ್ರಿ. ನಾನು ನಿನ್ನನ್ನು ಹೇಗೆ ತ್ಯಾಗ ಪಡೋದಕ್ಕೆ ಪುಣ್ಯ ಮಾಡಿದ್ದೆ ಸಾವಿತ್ರಿ.
ಮನಸ್ಸರ ಯಾಕ ಬಂದ ಗೆಳತಿ, ಬಿಟ್ಟು ಹೋಗಲಾರ ನಿನಗ.
ಈ ನಾಟಕಕ್ಕೆ ಸಹಾಯವರ್ತವಾಗಿ ಹೇಮವೇಮ ವಿಕಾಸ ವೇದಿಕೆ ನಾಗರಾಳ್ ಇದರ ಅಧ್ಯಕ್ಷ.